ರೈತಾಪಿ ವರ್ಗದವ್ರು ಏನ್ ಮಾಡ್ತಾರೆ, ಕೃಷಿ ವರ್ಗದವರು ಬೆಳಿಗ್ಗೆ ಎದ್ದ ತಕ್ಷಣ ಭೂಮಿಯನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ದೈನಂದಿನ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ರು. ಯಾವುದೇ ಒಂದು ಕೃಷಿ ಕೆಲಸ ಮಾಡಬೇಕಾದ ಮುಂಚಿತವಾಗಿ ಅಲ್ಲಿ ಆ, ಮಣ್ಣನ್ನೆಲ್ಲ ಮೈಗೆ ಹಚ್ಚಿಕೊಳ್ತಾ ಇದ್ರಂತೆ. ಯಾವ ಕಾಯಿಲೆಯೂ ಬರ್ತಾ ಇರಲಿಲ್ಲ. ಹಲ್ಲುಜ್ಜಲಿಕ್ಕೂ ಕೂಡ ಹಾಗೆ, ಯಾವುದೇ ಒಂದು ಈಗಿನ ಪೇಸ್ಟ್ಗಳು ಯಾವುದಿಲ್ಲ. ಆ ಕೆಲವು ಸಲ ಆ ಬೇವಿನ ಕಡ್ಡಿ ಅದಿರ್ಬೋದು, ಕೈ ಬೇವು ಕಡ್ಡಿ, ಇಲ್ಲ ಅಂತ ಕೆಲವು ಸಲ ಮರಳನ್ನೆಲ್ಲ ಬಾಯಿಗೆ ಹಚ್ಕೊಂಡು ಅಥವಾ ಮಸಿ ಪುಡ್ ಮಸಿ ಇದೆ ಅಲ್ವಾ, ಅದನ್ನ ಕೆ- ಅದನ್ನೆಲ್ಲ ಹಲ್ಲುಜ್ಜುತ್ತಾ ಇದ್ರು, ಗಟ್ಟಿಯಾದ ಹಲ್ಲು. ಈಗ ನೋಡಿ ಒಂದಷ್ಟು ಜಾಹೀರಾತುಗಳೆಲ್ಲ ಬರುತ್ತೆ, ಏನೋ ಹಲ್ಲುಜ್ಜುತ್ತಾ ಇರ್ತಾನೆ ಒಬ್ಬ, ಇದ್ದಕ್ಕಿದ್ದಾಗ ಇನ್ನೊಬ್ರು ಓಡಿ ಬರ್ತಾರೆ, ನಿಮ್ಮ ಟೂತ್ ಪೇಸ್ಟ್ನಲ್ಲಿ ಉಪ್ಪಿದೆಯಾ ಕೇಳ್ತಾರೆ. ಆಯ್ತು, ನಾಳೆ ದಿವಸ ಉಪ್ಪಿರುವಂತ ಟೂತ್ ಪೇಸ್ಟ್ ಅಂತ ಹೇಳ್ಕೊಂಡು ಕೋಲ್ಗೇಟ್ ಸಾಲ್ಟ್ ಅಂತ ಬಂತು. ಅದೇ ಒಂದಷ್ಟು ಜಾಹೀರಾತುಗಳಿಗೆ ಮಾರು ಹೋಗ್ತಾ ಇದ್ದೇವೆ. ಹಾಗಾಗಿ ಇದು ನಮ್ಮ ನಾವು ಹಾಳಾಗ ಹಿಂದಿನವರಿಗೆ ಅದು ಏನೂ ಬೇಡ. ಆದರೆ ಅವರು ಬಳಸುವಂತಹ ಪ್ರತಿಯೊಂದು ವಸ್ತುಗಳಲ್ಲಿ ಔಷಧಿಯ ಗುಣ ಇತ್ತು. ನಮಗೆ ಕೆಲವು ಸಲ ಆಶ್ಚರ್ಯ ಆಗುದೇನಂತ ಹೇಳಿದ್ರೆ, ಎಷ್ಟೋ ಕೆಲವರು ಆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕೆಲಸ ಮಾಡುವಂತ ಆ ಸಂದರ್ಭದಲ್ಲಿ ಆ ಮಕ್ಕಳೆಲ್ಲ ಅಲ್ಲೇ ಇರ್ತಾರೆ, ಸಣ್ಣ ಸಣ್ಣ ಮಕ್ಕಳು ಅದೇ ಮರಳಲ್ಲಿ ಮಣ್ಣಿನ ರಾಶಿಯಲ್ಲಿ ಬಿದ್ದು ಹೊರಳಾಡ್ತಾ ಇರ್ತಾರೆ. ಅವ್ರ ಮೈಯೆಲ್ಲ ಕೊಳೆ ಆಗಿರ್ತದೆ, ಸ್ನಾನ ಇಲ್ಲ, ಏನೂ ಇಲ್ಲ. ಆ ಮಕ್ಕಳಿಗೆ ಜ್ವರವೂ.
ಹೇಗಿದ್ದೀರಿ? ಚೆನ್ನಾಗಿದ್ದೀರಿ. ಸರ್ ಹೇಳ್ತಾ ಇದ್ರು, ನಾವು ಹಾಸ್ಟೆಲ್ ಅಲ್ಲಿ ಅದು ಕೊಡ್ತೇವೆ, ಇದು ಕೊಡ್ತೇವೆ, ವ್ಯವಸ್ಥೆ ಎಲ್ಲ ಮಾಡಿದ್ದೇವೆ ಅಂತ ಹೇಳಿ. ನಾನು ಐದು ವರ್ಷ ಗುರುಕುಲದಲ್ಲಿ ಇದ್ದವ.
ಐದು ವರ್ಷ ಬೆಳಗ್ಗೆ ಐದು ಗಂಟೆಗೆ ಏಳಬೇಕು, ತಣ್ಣೀರು ಸ್ನಾನ ಮಾಡಬೇಕು. ತಣ್ಣೀರು ಸ್ನಾನ ಮಾಡಿದ ಮೇಲೆ ಪ್ರೇಯರ್ಗೆ ಹೋಗಬೇಕು, ಬಿಳಿ ಬಟ್ಟೆಯನ್ನು ಹಾಕ್ಕೊಂಡು ಪ್ರೇಯರ್ಗೆ ಹೋಗಬೇಕು. ಆ ಚಳಿಗೆ ಚಹಾ ಅಂತ ಹೇಳಿ ಅಲ್ಲ, ಬಿಸಿ ನೀರಿಗೆ ಸ್ವಲ್ಪ ಹಾಲು, ಸ್ವಲ್ಪ ಚಹಾದ ಹುಡಿ ಬಣ್ಣ ಬರಲಿಕ್ಕೆ, ಅದನ್ನೇ ಅಮೃತ ಅಂತ ತಗೊಂಡು ಆರು ಗಂಟೆಯಿಂದ ಎಂಟು ಗಂಟೆಯವರೆಗೆ ದೊಡ್ಡ ಗಾರ್ಡನ್, ಡೈರಿ ಫಾರ್ಮ್, ನೂರೈವತ್ತು ದನಗಳು ಪ್ಲಸ್ ನಮ್ಮದೇ ಆದಂಥ ದೊಡ್ಡ ತೋಟ, ಇದೆಲ್ಲ ಮಾಡಿ.
Three, two, one, two, two, ಕೂತ್ಕೊಳ್ಳಿ. Three, two, one, two, ಕೂತ್ಕೊಳ್ಳಿ. Four, six, eight, ten, eight, nine, six, three, one, three, four, six, two, ಕೂತ್ಕೊಳ್ಳಿ. Three, four, five, please ಕೂತ್ಕೊಳ್ಳಿ. ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾ ಇರುವ ನಿಮ್ಮ ಎಲ್ಲ ವಾರ್ಡನ್ಸ್, ನಿಮ್ಮ ಎಲ್ಲ ಶಿಕ್ಷಕರನ್ನ ನೆನಪು ಮಾಡಿಕೊಂಡು ಅವರಿಗೆ thank you ಹೇಳಿ. ಈ ಶಾಲೆಯಲ್ಲಿ ನಿಮ್ ಜೊತೆ, ನಿಮ್ ಪಕ್ಕದಲ್ಲಿ, ನಿಮ್ಮ ಹಾಸ್ಟೆಲಲ್ಲಿ ಒಟ್ಟಿಗೆ ಆಟ ಆಡ್ತಾ ನಿಮ್ಮ ಬದುಕಲ್ಲಿ ತುಂಬಾ ಸಂತೋಷವನ್ನ ತುಂಬಿದ ನಿಮ್ಮ ಎಲ್ಲ ಫ್ರೆಂಡ್ಸ್ ಅನ್ನ ಈ ಕಣ್ಮುಚ್ಚಿ ನೆನಪು ಮಾಡಿಕೊಂಡು ಅವರಿಗೆ thank you ಹೇಳಿ. ಅವರು ಭಗವಂತ. ಆ ತಂದೆಗೆ ಕಣ್ಮುಚ್ಚಿ ಕೃತಜ್ಞತೆಯನ್ನು ಹೇಳಿ, ಅಪ್ಪ thank you, ಈ ಶರೀರವನ್ನು ನೀಡಿದ್ದಕ್ಕೆ, ಈ ಸುಂದರ ಬದುಕನ್ನು ನೀಡಿದ್ದಕ್ಕೆ, ಇಷ್ಟು ಒಳ್ಳೆ ಶಾಲೆಗೆ ನನ್ನನ್ನು ಸೇರಿಸಿದ್ದಕ್ಕೆ thank you ಅಪ್ಪ. ಎಷ್ಟೋ ಜನ್ಮದಿನಗಳಲ್ಲಿ ನಮ್ಗೆ ಸಾಲ ಮಾಡಿ ಆದ್ರೂ ಹೊಸ ಬಟ್ಟೆ, ಹೊಸ ಚಪ್ಪಲಿ, ಏನಿಲ್ಲ ಅಂದ್ರೂ ಚಾಕ್ಲೇಟ್ ಕೊಡಿಸಿದೀಯಪ್ಪ. ಆದ್ರೆ ನಿನ್ನ ಜನ್ಮದಿನಕ್ಕೆ ನಾನು ವಿಶ್ ಕೂಡ ಎಷ್ಟೋ ಸಲ ಮಾಡಿಲ್ಲ.
ಆದ್ರೆ ಇವತ್ತು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಅಪ್ಪ ನಾನ್ ಚೆನ್ನಾಗಿ ಓದ್ತೀನಿ, ಚೆನ್ನಾಗಿ ಕಲಿತೀನಿ, ಗಮನವಿಟ್ಟು ನಾನು ಬೆಳಿತೀನಿ, ಈ ಶಾಲೆಯಲ್ಲಿ ಒಳ್ಳೆಯ ಮಾರ್ಕ್ಸ್ ಅನ್ನ ಪಡೀತೇನೆ, ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸ್ತೇನೆ, ನನ್ನ ಶರೀರವನ್ನ ಆರೋಗ್ಯವಾಗಿಟ್ಕೊಂಡು ಭವಿಷ್ಯದಲ್ಲಿ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತೇನೆ ಅಪ್ಪ, ಅಮ್ಮ, ನಿಮ್ಮಿಬ್ಬರನ್ನು ಕೂಡ ನಾನು ನೆಮ್ಮದಿಯಾಗಿ ನೋಡ್ಕೊಳ್ತೇನೆ, ನನ್ನ ಆರೋಗ್ಯವನ್ನ ನಾನು ಚೆನ್ನಾಗಿ ನೋಡ್ಕೊಳ್ತೇನೆ, ನನ್ನ ಜವಾಬ್ದಾರಿಯನ್ನ ನಾನು ಚೆನ್ನಾಗಿ ನಿಭಾಯಿಸ್ತೇನೆ. ಹಾಗೇನೆ ನಿಧಾನವಾಗಿ ಕಣ್ಣನ್ನು ಮುಚ್ಚುತ್ತಾ ನಿಮ್ಮ ಅಮ್ಮ ಅವಳನ್ನು ನಿಮ್ಮ ಮನಸ್ಸಿಗೆ ತಗೊಂಡು ಬಂದು ಈ ಅದ್ಭುತಕರಾದಂತಹ ಜೀವವನ್ನ, ಶರೀರವನ್ನ ನಿಮಗೆ ನೀಡಿದ್ದಕ್ಕೆ ನಿಮ್ಮ ತಾಯಿಗೆ ಕೃತಜ್ಞತೆಯನ್ನ ಹೇಳಿ. ಒಂಬತ್ತು ತಿಂಗಳು ಕಷ್ಟಪಟ್ಟು ನೋವನ್ನ ನುಂಗಿ ಈ ಭೂಮಿಗೆ ನಮ್ಮನ್ನ ಶರೀರ ಮುಖವಾಗಿ ತಗೊಂಡು ಬಂದವಳು ತಾಯಿ. ನಿಮ್ಮ ಹೆತ್ತ ತಾಯಿಯನ್ನ ಈ ಹೊತ್ತಲ್ಲಿ ಮನಸ್ಸಿಗೆ ತಗೊಂಡು ಬಂದು ಅವಳ ಮುದ್ದಾದ ಮುಖವನ್ನ ನಿಮ್ಮ ಮನಸ್ಸು.
ನಿಮ್ಮ ಕಾಂಪಿಟೇಟರ್ಸ್ ಅನ್ನು ನೋಡಿ, ಟೀಮ್ ಎ ಟೀಮ್ ಬಿ ಗೆ ನೋಡಿ. ಟೀಮ್ ಬಿ ಆಲ್ರೆಡಿ ಒಂದು top. Last thirty seconds, thirty seconds only. Seconds. Ten, nine, eight. Okay, clap, clap for clap for. ಯಾರು ವಿನ್? ಓಕೆ, ಸೊ ಅನ್ನ ನೀವು ಡೆವಲಪ್ ಮಾಡಬೇಕು. ಇದು second important point. Third important point.
Is time management. ಯಾರೆಲ್ಲ ಇಲ್ಲಿ ಟೈಮ್ ಅನ್ನ ಮ್ಯಾನೇಜ್ ಮಾಡ್ತೀರಾ? ಎಲ್ಲರೂ ಮಾಡ್ತೀರಾ ಟೈಮ್ ಮ್ಯಾನೇಜ್ಮೆಂಟ್? ಹೇಗೆ ಮಾಡ್ತೀರಿ? ಬೆಳಿಗ್ಗೆ ಎಷ್ಟು ಗಂಟೆಗೆ ಏಳ್ತೀರಿ ನೀವು? ಆರು ಗಂಟೆಗೆ ಏಳ್ತೀರಾ? ಆರೂವರೆಗೆ ಏಳ್ತೀರಾ? ಐದುವರೆಗೆ ಏಳ್ತೀರಾ? ವೆರಿ ಗುಡ್, ಫೈನ್. ಐದುವರೆಗೆ ಏಳ್ತೀರಾ, ಫೈನ್. ನಾವು ಯಾಕೀಗ ಐದುವರೆಗೆ ಏಳ್ಬೇಕು, ಆರೂವರೆಗೆ ಏಳ್ಬೇಕಂದ್ರೆ that is something called as time management.
ಅಂತ. ಆದರೆ ಈ ಶಾಲೆ ಮಕ್ಕಳಿಗೆ ಯಾರು ಯಾರಿಗೂ ಹಾರ್ಟ್ ಅಟ್ಯಾಕ್ ಆಗಲ್ಲ. ಯಾಕಂದರೆ ನೀವು ಬ್ರೀತ್ ಮಾಡುವ ಗಾಳಿ ತುಂಬ ನ್ಯಾಚುರಲ್ ಆಗಿದೆ. ನೀವು ತುಂಬ ಲಕ್ಕಿ. ಯಾಕೊತ್ತಾ, ನಾನು ಒಂದು ಎರಡು ವಾರ ಹಿಂದೆ ಒಂದು ಶಾಲೆಗೆ ಹೋಗಿದ್ದೆ, ಒಂದು ಕಲ್ಕತ್ತಾದಲ್ಲಿ ಶಾಲೆಗೆ ಹೋಗಿದ್ದೆ. ಆ ಶಾಲೆದು ಒಂದು ವರ್ಷಕ್ಕೆ ಫೀಸ್ ಎರಡೂವರೆ ಲಕ್ಷ. ಒಂದು ವರ್ಷಕ್ಕೆ ಫೀಸ್ ಎರಡೂವರೆ ಲಕ್ಷ. ಅವರು ಗಾಳಿ ನ್ಯಾಚುರಲ್ ಗಾಳಿ ಇಲ್ಲ ಅವರಿಗೆ, ಎ ಸಿಯಿಂದ ಗಾಳಿ ಬರ್ತಾ ಇದೆ. ಆಮೇಲೆ ಇನ್ನೊಬ್ಬ ಉಗುಳಿದ ಗಾಳಿಯನ್ನು ಇನ್ನೊಬ್ಬ ಇನ್ಹೇಲ್ ಮಾಡ್ತಾ ಇದ್ದಾನೆ, ನ್ಯಾಚುರಲ್ ಆಗಿ ಗಾಳಿನೇ ಇಲ್ಲ. ಸೆಕೆಂಡ್ ಏನಂದ್ರೆ, ಹೊಟ್ಟೆ ಹಸಿವು ಆಗುವಾಗ ಮಕ್ಕಳೆಲ್ಲ ಕ್ಯಾಂಟೀನ್ಗೆ ಹೋಗ್ತಾರೆ, ಅಲ್ಲಿ ತಿನ್ನೋದು ಗಾರ್ಲಿಕ್ ಬ್ರೆಡ್, ಪಿಜ್ಜಾ, ಬರ್ಗರ್, ಆಯ್ತಾ? ಅಲ್ಲಿ ಏನಾಗ್ತದೆ, ಈ ಕ್ಯಾಲೋರೀಸ್ ಅಂತ ಏನು ಹೇಳ್ತೀವಿ, ಬಾಡಿಗೆ ಕ್ಯಾಲೋರೀಸ್ ಅಂತ ಏನಂತ, ಅದು ಎನರ್ಜಿ ಕೌಂಟ್ ಮಾಡುವಂಥ ಒಂದು ಮೆಕ್ಯಾನಿಸಮ್. ಅದು ಕ್ಯಾಲೋರೀಸ್ ಜಾಸ್ತಿ ಆಗುತ್ತೆ, ನ್ಯೂಟ್ರಿಷನ್ ಕಮ್ಮಿ ಆಗಿರುತ್ತೆ, ಬಾಡಿ ಮಾಲ್ ಬಾಡಿಗೆ ಮಾಲ್ ನ್ಯೂಟ್ರಿಷನ್ ಆಗುತ್ತೆ. ನಿಮ್ಗೆ ಗೊತ್ತಲ್ವಾ ಮಾಲ್ ನ್ಯೂಟ್ರಿಷನ್ ಅಂದ್ರೆ ಏನಂತ? ಓಕೆ, ನಿಮಗೆ ಬೇಕಾಗಿರುವಂಥ ಪೌಷ್ಟಿಕಾಂಶ ಬಾಡಿಗೆ ಸಿಗಲ್ಲ, ಆಯ್ತಾ? ಸೊ ಈ ಮಕ್ಕಳು ಅವರಿಗೆ ಒಂದು ಎನ್ವೈರ್ಮೆಂಟ್ ಅಂತ ಹೇಳ್ತೀವಿ, ಒಂದು ಕಲ್ಚರ್ ಅಂತ ಹೇಳ್ತೀವಿ, ಅದು ಸ್ವಲ್ಪ ಇಲ್ಲ. ಯಾಕಂದ್ರೆ ಪೇರೆಂಟ್ಸ್ ಎಲ್ಲ ಕಾರ್ಪೊರೇಟ್ ಆಗಿರ್ತಾರೆ, ತುಂಬ ದುಡ್ಡು ಇರ್ತದೆ. ಈ ಮಕ್ಕಳಿಗೆ ದುಡ್ಡಲ್ಲಿ ಏನ್ ಮಾಡೋದಂತ ಗೊತ್ತಿರಲ್ಲ. ಆ ಮಕ್ಕಳು ಡಿಸ್ಕಸ್ ಮಾಡೋ ವಿಷಯನೇ ಔಟ್ ಆಫ್ the box ಇರ್ತದೆ. ಮಕ್ಕಳು ಏಜಲ್ಲಿ ಮಕ್ಕಳಾಗಿದ್ರೆ ಒಳ್ಳೇದು, ಇಲ್ಲ ಅಂದ್ರೆ ನಮ್ದು ಬಾಡಿದು ಬಯೋಲಾಜಿಕಲ್ ಏಜ್ ಜಾಸ್ತಿ ಆಗುತ್ತೆ. ಇವತ್ತು ಎಲ್ಲ ಕಡೆ ಚಿಕನ್ ಅಂದ್ರೆ, ಆ, ಎಷ್ಟು ಜನ ನಾನ್ ವೆಜ್ ಇದ್ರೆ ಗೊತ್ತಿಲ್ಲ, ಮುಂಚೆ ಎಲ್ಲ ಚಿಕನ್ ಅಂದ್ರೆ ವರ್ಷಕ್ಕೊಮ್ಮೆ ಮಾಡ್ತಿದ್ರಂತೆ. ಆ ಚಿಕನ್ ಅಂದ್ರೆ ಮಾಡಿದ್ರೆ ಬಹಳ ಖುಷಿ, ಅಂದ್ರೆ ಆ ಸ-, ಆ ಒಂದು ಸಂದರ್ಭ ಬರ್ಬೇಕು ಚಿಕನ್ ಮಾಡ್ಬೇಕಂದ್ರೆ. ಇವಾಗ ಚಿಕನ್ಗೆ ಟೈಮೇ ಇಲ್ಲ. ಇವತ್ತು ಬೇಕಂದ್ರೆ ಇವತ್ತು ಚಿಕನ್ ಎಷ್ಟೋ ಜನ ಡೈಲಿ ಚಿಕನ್ ತಿನ್ನೋರಿದ್ದಾರೆ. ಆ ಚಿಕನ್ಗೆ ಸ್ಟಿರಾಯ್ಡ್ ಹೊಡ್ತಾರೆ ಗೊತ್ತಾ ನಿಮ್ಗೆ? ಆ ಚಿಕನ್ ಬೆಳೆಸ್ಲಿಕ್ಕೆ ಆ ಫಾರ್ಮ್ನಲ್ಲಿ ಒಂದು ಸ್ಟಿರಾಯ್ಡ್ ಇಂಜೆಕ್ಟ್ ಮಾಡ್ತಾರೆ. ಆ ಚಿಕನ್ ಒಂದು ಗ್ರೋ ಆಗ್ಲಿಕ್ಕೆ ಇಷ್ಟು ಸ್ಪೆಸಿಫಿಕ್ ಟೈಮ್ಗಿಂತ ಮುಂಚೆನೆ ಗ್ರೋ ಆಗ್ಬಿಡುತ್ತೆ. ಆ ಸ್ಟಿರಾಯ್ಡ್ ಇದ್ದ ಚಿಕನ್ ಅನ್ನ ನಾವು ತಿಂತೀವಿ, ನಮ್ಮ ಬಾಡಿ ಬಯಾಲಜಿಕಲ್ ಏಜ್ ಸ್ವಲ್ಪ ಬೇಗವಾಗಿ ಗ್ರೋ ಆಗುತ್ತೆ. ಇವಾಗ, ಇವಾಗ ನೀವು ಎಷ್ಟೋ ಮಕ್ಕಳಿಗೆ ನೀವು ನೋಡ್ತೀರಾ, ಆ ಕಾಲೇಜಲ್ಲಿ ನಾವು ನೋಡ್ತೀವಿ, ಇಪ್ಪತ್ತನೇ ವಯಸ್ಸಿನಲ್ಲಿ ಆ, ಆ ಹುಡುಗ ಇಲ್ಲಾಂದ್ರೆ ಆ ಹುಡುಗಿ ನೋಡಕ್ಕೆ ಒಂದು ಮೂವತ್ತೈದು ವರ್ಷ ತರ ಕಾಣ್ತಾರೆ. ಯಾಕೆ? ಅವ್ರು ತಿನ್ನುವಂಥ ಫುಡ್.
ಪಿಜ್ಜಾ ಬರ್ಗರ್ ತಿಂತೀವಿ. ಅದು ಸಿ ಯಾಕೆ ಹೇಳ್ತಾ ಇದ್ದೀನಿ, ನಾನು ಐದು ಸಾವಿರ ಮಕ್ಕಳಿಗೆ ಕ್ರಿಕೆಟ್ ಕೋಚಿಂಗ್ ಮಾಡಿದ್ದೀನಿ ಇಲ್ಲಿ ತನಕ. B C C I level one cricket coach ನಾನು. ಹದಿನೆಂಟು ಹತ್ತೊಂಬತ್ತನೇ ವಯಸ್ಸಿನಲ್ಲಿ Karnataka state qualified cricket coach ಆಗಿದ್ದೆ. ಇಪ್ಪತ್ತ್ಮೂರನೇ ವಯಸ್ಸಿಗೆ B C C I qualified cricket coach ಆದೆ. ಇವತ್ತು I P L ಪ್ಲೇಯರ್ಸಿಗೆ ಕೋಚಿಂಗ್ ಮಾಡಿದ್ದೀನಿ, ಇಂಡಿಯಾ ಪ್ಲೇಯರ್ಸ್ಗೂ ಕೋಚಿಂಗ್ ಮಾಡಿದ್ದೀನಿ. ನನ್ನ ಅಕಾಡೆಮಿಯಿಂದ ಮಕ್ಕಳು ಇಂಡಿಯಾ ಟೀಮು ಸಹ ಆಡಿದ್ದಾರೆ. ಬಟ್ ಸಮ್ಮರ್ ಕ್ಯಾಂಪ್ ಅಂತ ಒಂದು ಬರುತ್ತೆ. ಆ ಸಮ್ಮರ್ ಕ್ಯಾಂಪ್ನಲ್ಲಿ ನಮ್ಮ ಅಕಾಡೆಮಿಗೆ ಒಂದು ಇನ್ನೂರು ಮಕ್ಕಳು, ಮುನ್ನೂರು ಮಕ್ಕಳು ಅಡ್ಮಿಷನ್ ಆಗ್ತಾರೆ. ಅದರಲ್ಲಿ ಎಷ್ಟೋ ಪೇರೆಂಟ್ಸ್ ಬಂದು ನಮಗೆ ಹೇಳ್ತಾರೆ, ಸರ್ ನಾನು ಅಕಾಡೆಮಿಗೆ ಹಾಕ್ತಾ ಇರೋದು ಯಾಕಂದ್ರೆ ಅವನಿಗೆ ಬೆವರು ಬರ್ಬೇಕು ಸರ್ ಅಷ್ಟೇ, ನನಗೆ ಅವನು ಇಂಡಿಯಾ ಆಡ್ಬೇಕಂತ ನಂಗೆ ಏನು ಆಸೆ ಇಲ್ಲ, ನನಗೆ ಸ್ಟೇಟ್ ಲೆವೆಲ್ ಆಡ್ಬೇಕಂತ ಆಸೆ ಇಲ್ಲ, ಯಾಕೆ ಯಾರಿಗೆ ಹೇಳ್ಬೇಡಿ ಸರ್, ವಿಷಯ ಏನಂದ್ರೆ ಅವನಿಗೆ ಬಿ ಪಿ ಇದೆ ಸರ್, ಜಾಸ್ತಿ ಓಡಿ ಓಡಿಸ್ಕೋಗ್ಬೇಡಿ ಸರ್, ಅಸ್ತಮಾ ಇದೆ ಸರ್.